ಗೋಕಾಕ್ನಲ್ಲಿ ಮತ್ತೊಂದು ಭ್ರೂಣಲಿಂಗ ಪತ್ತೆ ಗ್ಯಾಂಗ್ ಕೆಡ್ಡಕ್ಕೆ. ಭ್ರೂಣಲಿಂಗ ಪತ್ತೆ ಮಾಡುತ್ತಿದ್ದ ಆಸ್ಪತ್ರೆಯ ಮೇಲೆ ಆರೋಗ್ಯಾಧಿಕಾರಿಗಳ ದಾಳಿ. ತಡರಾತ್ರಿ ದಾಳಿ ನಡೆಸಿ ಆಸ್ಪತ್ರೆ ಸೀಸ್ ಮಾಡಿದ ಆರೋಗ್ಯ ಇಲಾಖೆಯ ಅಧಿಕಾರಿಗಳು. ಬೆಳಗಾವಿ ಜಿಲ್ಲೆಯ ಗೋಕಾಕ್ ನಗರದ ಇಕ್ರಾ ಆಸ್ಪತ್ರೆಯ ಮೇಲೆ ಅಧಿಕಾರಿಗಳ ದಾಳಿ. ಡಾಕ್ಟರ್ ವಿವೇಕ್ ದೊರೆ ನೇತೃತ್ವದಲ್ಲಿ ದಾಳಿ ನಡೆಸಿದ ಅಧಿಕಾರಿಗಳು. ಭ್ರೂಣ ಹತ್ಯೆ ತಡೆ ನಿಯೋಗದ ಅಧಿಕಾರಿಗಳಿಂದ ದಿಢೀರ್ ದಾಳಿ. ಏಜೆಂಟರ ಮೂಲಕ ಹಣ ಪಡೆದು ಭ್ರೂಣಲಿಂಗ ಪತ್ತೆ ಮಾಡ್ತಿದ್ದ ವೈದ್ಯರು. ತುಕಾರಾಂ ಕೋತ್ ಎಂಬ ಏಜೆಂಟ್ನಿಂದ ಹಣ ಪಡೆಯುವಾಗ ರೆಡ್ ಹ್ಯಾಂಡ್ ಆಗಿ ಹಿಡಿದ ಅಧಿಕಾರಿಗಳು. 1,08,000 ರೂಪಾಯಿ ಹಣ ಪಡೆಯುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ವೈದ್ಯ ಕುಟೇಜಾ ಮುಲ್ಲಾ. ನಿನ್ನೆ ಒಂದೇ ದಿನ 4 ಜನ ಗರ್ಭಿಣಿಯರ ತಪಾಸಣೆ. ರಾಜಾರೋಷವಾಗಿ ಭ್ರೂಣಲಿಂಗ ಪತ್ತೆ ಮಾಡಿ ಅವರಿಂದ ಹಣ ವಸೂಲಿ. ಗೋಕಾಕ್ನ ಇಕ್ರಾ ಆಸ್ಪತ್ರೆಯನ್ನ ಸೀಸ್ ಮಾಡಿದ ಅಧಿಕಾರಿಗಳು. ಅಧಿಕಾರಿಗಳಿಗೆ DHO doctor Mahesh Koni, THO Muthanna Koppa ಸಾಥ್. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK22 news Kannada, Gokak.
ನಾವು ಬೆಂಗಳೂರಿಂದ ಡಿಸ್ಟ್ರಿಕ್ಟ್ ಅಪ್ರೋಪ್ರಿಯೇಟ್ ಅಥಾರಿಟಿಗೆ ಬರ್ತೀವಿ ಮುಂಚೆ ಯಾವುದೇ ಕೇಸ್ ಕೊಟ್ಟರೆ ಒಂದು ಇದಾಗುತ್ತೆ ಅಂತ ಅಂದ್ಬಿಟ್ಟು ನಾವು ಗೋಕಾಕ್ಗೆ ಬಂದ್ವಿ. ಗೋಕಾಕ್ನಲ್ಲಿ ನಮಗೆ ತುಕಾರಾಮ್ ಭೀಮಪ್ಪ ಕೋತ್ ಅನ್ನೋರು ಒಂದು ಪೇಷಂಟ್ಗೆ 35,000 ತಗೊಂಡು, ನಮ್ಮದೇ ಪೇಷಂಟ್ 35,000 ತಗೊಂಡು ಒಂದು ಸೆಕ್ಸ್ ಡಿಟರ್ಮಿನೇಷನ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಅದರಂತೆ ಬಂದಾಗ ನಮಗೆ ಇಲ್ಲಿ 4 ಕೇಸು, ಹೌದಾ? 4 ಕೇಸು, 4 ಕೇಸ್ನಲ್ಲಿ ಅವರು ಈ ಡಾಕ್ಟರ್ಗೆ 20,000 ರೂಪಾಯಿ ಮಿಕ್ಕಂತದ್ದು ಅವ್ರ ಕಮಿಷನ್ ಆಗಿ ಇಟ್ಕೊಳ್ತಾ ಇದ್ದಾರೆ. ಇನ್ ಬಿಟ್ವೀನ್ ಕೆಲವು ಇದರಲ್ಲಿ ಕೆಲವು ಏಜೆಂಟ್ಗಳಾಗಿ ಎಸ್ ಯಾರು ಅಲ್ಲ, ಎಸ್ ಎಸ್ ಪಾಟೀಲ್ ಅಲ್ಲ, ಪೂಜಾರಿ, ಸಿದ್ಧಾರ್ಥ ಪೂಜಾರಿ, ಸಿದ್ಧಾರ್ಥ್ ಪೂಜಾರಿ ಅವರು ಇವರಿಗೆ ಏಜೆಂಟ್ ಆಗಿ ವರ್ತಿಸಿದ್ದಾರೆ. ಅವರು ಸಹ ಇವರಿಗೆ ಕೇಸ್ ಕಳಿಸಿದಾಗ ಅವರಿಗೆ ಒಂದು 10,000 ರೂಪಾಯಿ, ಎಷ್ಟು 10,000 ರೂಪಾಯಿನ 10,000 ರೂಪಾಯಿ ಅವರಿಗೆ ಕಮಿಷನ್ ಕೊಡ್ತಾ ಇದ್ದಾರೆ. ಬಟ್ ಇವರಿಗೆ ಎಲ್ಲಾ ಸರಿನೂ 20,000 ರೂಪಾಯಿ ಕೊಡ್ತಾ ಇದ್ದಾರೆ. ಇವರಾಗಿ ಡೈರೆಕ್ಟ್ ಕರ್ಕೊ ಬಂದ್ರೆ ಮಿಕ್ಕಂತ ಕಮಿಷನ್ 20,000 ನಂತರದ್ದು ಅವರಿಗೆ ಅಂತ ಇಟ್ಕೊಳ್ತಾ ಇದ್ದಾರೆ.
MTP ಈ ಕೇಸ್ನಲ್ಲಿ MTP ಮಾಡಿಸ್ಬೇಕಾದ್ರೆ MTP ಅನ್ನ ಕೆಲವು ಸರಿ ಇದೇ ಆಸ್ಪತ್ರೆ ಇಕ್ರಾ ಹಾಸ್ಪಿಟ್ಲು ಕುತೇಜ ಮೇಡಮ್ ಹತ್ರನೇ ಮಾಡಿಸ್ತಾರೆ. ಕೆಲವು ಸರಿ SS Patil ಅಂತ ಹೇಳ್ಬಿಟ್ಟು ಮೂಡ್ಲಿಗೆಯಲ್ಲಿ ಒಬ್ಬ BHMS doctor ಹತ್ರ ಮಾಡಿಸ್ತಾ ಇದ್ರು. ಇದು ಮಾಡ್ತಾ ಇದ್ದಾಗ ಅವರು 20,000 ರೂಪಾಯಿ ಅವ್ರು ತಗೊಳ್ತಾ ಇದ್ರಂತೆ. ಇಬ್ರು 20,000 ರೂಪಾಯಿ ಯುನೀಕ್, ಅದರಲ್ಲಿ 2,000 ರೂಪಾಯಿ ಅವ್ರಿಗೆ ಕಮಿಷನ್ ಕೊಡ್ತಾ ಇದ್ರು. ಹೌದಾ? ಹೌದಾ ಮೇಡಮ್, ಕರೆಕ್ಟ್ ಇದೆಯಲ್ಲ? ನೀವು ಹೇಳಿಕೆ ಏನ್ ಕೊಟ್ಟಿದ್ದೇನಾದ್ರು ಇದ್ರಲ್ಲಿ ಏನಾದ್ರು ಚೇಂಜಸ್ ಇದ್ರೆ ಹೇಳಿ. ಇದುವರೆಗೂ ಇವ್ರು ಹೇಳ್ತಾ ಇರೋಂಥದ್ದು ಒಂದು 3-3.5 ವರ್ಷದಿಂದ ಅವ್ರ ಮಗಳಿಗೆ ಫಸ್ಟ್ ಮಾಡಿಸಿದ್ರು, ಅಲ್ಲಿಂದ ಇಲ್ಲಿವರೆಗೂ ಮಾಡಿಸ್ತಾ ಇದ್ದಾರೆ ಅಂತ. ಬಟ್ ಇವರು ಅದನ್ನ ಡಿಲೇ ಮಾಡ್ತಾ ಇದ್ದಾರೆ. ಒಂದು ವರ್ಷದಿಂದ ಮಾಡ್ತಾ ಇದೀನಿ, ಒಂದು 40ರಿಂದ 50 ಮಾಡ್ತೀನಿ ಅಂತ ಹೇಳಿದ್ದಾರೆ. ಇವರು ಒಂದು 70ರಿಂದ 80 ಕೇಸ್ಗಳನ್ನ ಮಾಡಿಸಿದೀನಿ ಅಂತ ಹೇಳಿದ್ದಾರೆ. ಇದು ಸೆಕ್ಸ್ ಡಿಟರ್ಮಿನೇಷನ್ ಮಾಡಬಾರ್ದು ಅನ್ನೋದು ಗೊತ್ತಿದ್ರು, PCPNDT act ಇದ್ರು, ಇಷ್ಟೆಲ್ಲ ಅವೇರ್ನೆಸ್ ಕೊಟ್ಟಿದ್ರು, ಇದು ಓಪನ್ ಆಗಿ ಒಂದು ಮೈನ್ ಬೀದಿಯಲ್ಲ ಇವರು ಸೆಕ್ಸ್ ಡಿಟರ್ಮಿನೇಷನ್ ಮಾಡ್ತಾ ಇದ್ದಾರೆ. ಇದಕ್ಕೆ ಈ ಕೇಸನ್ನ ರಾಜ್ಯ ಸಕ್ಷಮ ಪ್ರಾಧಿಕಾರದ ಡಾಕ್ಟರ್ ವಿವೇಕ್ ಅವರೇ ಆದಂತ ನಾನು ಪರವಾಗಿ ಮಾಡ್ತಾ ಇದ್ದೀನಿ. ಈ ಕೇಸನ್ನ ಇಲ್ಲಿ ಮುಂದೆ ಇನ್ವೆಸ್ಟಿಗೇಟ್ ಮಾಡಿ ಕೇಸನ್ನ ಇದು ಮಾಡೋದಕ್ಕೆ ಇಲ್ಲಿನ ನಮ್ಮ DHO ಮತ್ತು FW officer Bhovi ಅವರಿಗೆ ಮತ್ತೆ ನಿಮ್ಮ ಡಾಕ್ಟರ್ ಮಹೇಶ್ ಕೋನಿ ಅವರಿಗೆ ಕೇಸ್ ಹ್ಯಾಂಡ್ ಓವರ್ ಮಾಡ್ಕೊಂಡು ಮುಂದಿನ ಇದಕ್ಕೆ ಏನ್ ಬೇಕೋ ಸಹಕಾರ ಮಾಡ್ತಾ ಇದೀನಿ. ಈ ಇದರಲ್ಲಿ MTPನೂ ಇಲ್ಲಿ ಮಾಡಿರೋದ್ರಿಂದ, ಅದನ್ನ ಅವರೇ ಒಪ್ಕೊಂಡಿರೋದ್ರಿಂದ ಮತ್ತು PCPNDT scanning ನಲ್ಲೂ ಇವರು ಇನ್ವಾಲ್ವ್ ಆಗಿರೋದ್ರಿಂದ ಸ್ಕ್ಯಾನಿಂಗ್ ಮತ್ತೆ OT ಇದನ್ನ ಎರಡನ್ನು ಸೀಲ್ ಮಾಡ್ತಾ ಇದೀವಿ. ಅದನ್ನ ಆ ಪ್ರೊಸೀಜರ್ ಅನ್ನ ಇವರು ಮುಂದುವರಿಸ್ತಾರೆ.
KPME level 1 ಇದೆ, ಲೆವೆಲ್ 2.
KPME ಅಲ್ಲಿ ಇದು ಲೆವೆಲ್ 1 ಇದೆ. ಅಲ್ಲಿ ಅದನ್ನ ನೋಡ್ಕೊಂಡು ಆ ಇದ್ರಲ್ಲಿ ಏನಾದ್ರು ಲೆವೆಲ್ 1 ಅಂದ್ರೆ ಬರೀ MBBS doctor ಮಾತ್ರ ಮಾಡ್ಬೇಕಾಯ್ತು. ಇವ್ರ ಯಜಮಾನ್ರು ಅನಸ್ಥೆಟಿಸ್ಟ್ ಇದ್ದಾರೆ, ಇವರು ಗೈನಕಾಲಜಿಸ್ಟ್ ಇದ್ದಾರೆ. 1B ನಾರು ತಗೊಂಡಿದ್ರೆ ಕರೆಕ್ಟ್ ಆಗಿರೋದು. ಅದು ಸಹ ಇದಿರೋದ್ರಿಂದ ಈ ಹಾಸ್ಪಿಟಲ್ ಅನ್ನ ಸೀಲ್ ಮಾಡೋದಕ್ಕೆ ಅವ್ರಿಗೆ ಡೈರೆಕ್ಷನ್ಸ್ ಕೊಟ್ಬಿಟ್ಟು ಮುಂದೆ ಹೋಗ್ತಾರೆ.
ಸರ್, ಇದು ಎಷ್ಟು ವರ್ಷದಿಂದ?
1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 28 29 30 31 32 33 34 35 36 37 38 39 40 41 42 43 44 45 46 51 50 51 52 53 44 56 67 58 59 51 52 53 44 55 57 58. 1,000 ರೂಪಾಯಿ ಯೂಸ್ ಮಾಡ್ಕೊಂಡಿದ್ದೀರಾ? ಅದು ಅವರಿಗೆ ಆ ಕಡೆ ವಿಡಿಯೋ ಕೊಟ್ಟೆ. ಇದರಲ್ಲಿ 30,000 ರೂಪಾಯಿ ಇದೆ ಅಂದ್ರು 1,000 ರೂಪಾಯಿ ಯೂಸ್ ಮಾಡ್ಕೊಂಡಿದ್ದೀರಾ.
Archana madam, Archana madam,
ಆಮೇಲೆ ನನಗೆ ಇನ್ನೊಂದು ಬೇಕು, 100 rupees note ಅಲ್ಲಿ ನಾವು 35,000 ಕೊಟ್ಟಿದ್ವಿ.
madam side ಬರಕ್ಕೆ, ಮೇಡಮ್ ಸೈಡ್ ಬರಕ್ಕೆ, ಮೇಡಮ್ ಮೇಡಮ್ ಚೂರು.
ಈಗ 33,000 ರೂಪಾಯಿ ನನಗೆ ಸಿಕ್ತು. ಇನ್ನು 2,000 ರೂಪಾಯಿ ಎಲ್ಲಿದಾವೆ ಕೊಡಿ ಕೊಡಿ. ಇನ್ನು 2,000 ರೂಪಾಯಿನೂ ಇದಾವೆ. 35,000 ರೂಪಾಯಲ್ಲಿ 1 2 3 4 5 6 7 8 9 10 11 12 13 14 15 16 17 18 19 20.
ಅದಕ್ಕೆ ಸಪ್ರೇಟ್ ತೊಗೊಂಡು.
ಸೊ ನಾವು ಕೊಟ್ಟಂತ 35,000 ರೂಪಾಯಿ ಇದೆ. ಆ ಜೊತೆಗೆ ಮಿಕ್ಕಿದ ಸೀರೀಸ್ ಹೇಳ್ಬಿಡ್ತೇನೆ. 89 10 151.
ಇದು ಅವ್ರ ಜೋಬಲ್ಲಿದೆ. 891051, 52, 53, 54, 55, 56, 57, 58, 59, 60, 61, 62, 63, 64, 65, 66, 67, 68, 69, 70. ಮತ್ತೇನಾದ್ರು ದುಡ್ಡು ಇಟ್ಕೊಂಡಿದ್ರೆ ಇನ್ನು ಎಲ್ರದ್ದು ದುಡ್ಡು ಬಂತ?